Hi all, welcome back to my new vlog. ಹೇಗಿದ್ದೀರಾ ಗೈಸ್? I hope ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ನೋಡಿ, ನಾನು ಎರಡು ಪಾರ್ಟ್ ಡಿವೈಡ್ ಮಾಡಿದ್ದೆ ವ್ಲಾಗ್ನ. ಆಂಟಿ ಮನೆಯಲ್ಲಿ ಮಾರಮ್ಮ ಮಾಡೋದು. ಇದು ಬಂದು ಈಗ ಮನೆಗೆ ನಾವು ದೇವಸ್ಥಾನದಿಂದ ಬಂದು 12 ಓ ಕ್ಲಾಕ್ ಹಂಗೆ ಮನೆಗೆ ಬಂದು ನೋಡಿ ಎಲ್ಲ ಅಡುಗೆಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ವಿ. ನೈಟ್ ಡಿನ್ನರ್ ಇಟ್ಕೊಂಡಿರೋದ್ರಿಂದ ಎಲ್ಲ 7 ಗಂಟೆಗೆ ಬರೋರೆಲ್ಲ ಹುಡುಗನ ಕಡೆಯವರೆಲ್ಲ. ಹಾಗಾಗಿ ನೋಡಿ ನಿಧಾನವಾಗಿ ಬೇಜಾನ್ ಟೈಮ್ ಇದೆ. ಬಂದು ಮಧ್ಯಾಹ್ನ ಊಟ ಬೇಳೆ ಸಾಂಬಾರು ರೈಸ್ ಮಾಡಿದ್ರು. ಆ ಊಟ ಎಲ್ಲ ಮುಗಿಸ್ಕೊಂಡು ನೋಡಿ ಎಲ್ಲರೂ ನೈಟಿಗಳು ಹಾಕ್ಕೊಂಡು ಕೆಲಸಕ್ಕೆ ಇಳ್ದಿದ್ದೀವಿ. ನಾನು ಬಂದು ಚಿಕನ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಯಾವತ್ತೂ ಇಷ್ಟು ಜನಕ್ಕೆ ಮಾಡಿ ನನಗೆ ಅಭ್ಯಾಸ ಇಲ್ಲ, ಆದ್ರೂ ಮಾಡೋಣ ನನ್ನ ಸ್ಟೈಲಲ್ಲಿ ಬಿರಿಯಾನಿ ಅಂದ್ಬಿಟ್ಟು ನಾನು ಬಿರಿಯಾನಿ ಮಾಡ್ತಾಯಿದ್ದೀವಿ. ನಾವೆಲ್ಲ ಒಂದು ಕಡೆ ಸೇರಿದ್ರೆ ನನ್ನ ಕೆಲಸ ನಿನ್ನ ಕೆಲಸ, ನಾವು ಮಾಡ್ಬೇಕು ನೀವು ಮಾಡ್ಬೇಕಂತೆಲ್ಲ ಏನಿಲ್ಲ. ಎಲ್ಲರೂ ಸೇರಿ ಒಟ್ಟಿಗೆ ಈ ಥರ ಕೆಲಸಗಳನ್ನ ಡಿವೈಡ್ ಮಾಡಿಕೊಂಡು ಹಂಚ್ಕೊಂಡು ಮಾತಾಡಿಕೊಂಡು ಖುಷಿ ಖುಷಿಯಿಂದ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಅವಳು ಮಾಡಿದ್ಲು ಇವಳು ಮಾಡಿದ್ಲು ಆ ಥರ ಲೆಕ್ಕನೇ ಇಡಲ್ಲ. ಇದು ನಮ್ಮ ಮನೆ ನಿಮ್ಮ ಮನೆ, ಆಂಟಿ ಮನೆ, ದೊಡ್ಡಮ್ಮ ಮನೆ, ಚಿಕ್ಕಮ್ಮ ಮನೆ ಅಂತ ನಾವು ಕೌಂಟ್ ಮಾಡೋದೇ ಇಲ್ಲ. ನಮ್ಗೆ ಅದು ಆ ಥರ ಅಭ್ಯಾಸನೂ ಇಲ್ಲ. ಯಾಕಂದರೆ ನಾವು ಹುಟ್ಟಿ ಬೆಳೆದಾಗಿಂದ ಎಲ್ಲ ಜೊತೆಲೇ ಮಿಂಗಲಾಗಿ ಬೆಳೆದಿರೋದು. ಅಜ್ಜಿ ಮನೇಲಾಗಲಿ ನಾವೆಲ್ಲ ಒಟ್ಟಿಗೆ ಇದ್ವಿ, ಅಕ್ಕ ತಂಗಿದಿರೆಲ್ಲ. ನಾವು ಚಿಕ್ಕ ಮಕ್ಕಳಲ್ಲಿ ಇದ್ದಾಗ ನಾವೆಲ್ಲ ಒಂದೇ ವಯಸ್ಸಿನವರೇ, ಎಲ್ಲ 1 ವರ್ಷ 2 ವರ್ಷ ಆ ಥರ ಡಿಫ್ರೆನ್ಸ್ ಅಷ್ಟೇ. ಹಂಗಾಗಿ ನಾವು ತುಂಬ ಬೌಂಡಿಂಗು ನಾವು ಜೊತೆಯಾಗಿ ಬೆಳೆದಿರೋದ್ರಿಂದ ನಮಗದು ಒಂಥರ ಆಸೆ ನಾವು ಭೇದ ಭಾವ ತೋರಿಸಲ್ಲ. ಫೈನಲಿ ನೋಡಿ ಬಿರಿಯಾನಿ ಮಾಡಿದ್ದಾಯಿತು, ಎಲ್ಲ ಅಡುಗೆಗಳಿಗೂ ರೆಡಿಯಾಗಿದೆ. ಈಗ ಬಿರಿಯಾನಿ ತೆಗೆದಿಟ್ಟು ನೋಡಿ ನಾಟಿ ಕೋಳಿ ಬಸ್ಸಾರು ಮಾಡ್ತಾಯಿದ್ದೀವಿ. ನಮ್ಮ ಸ್ಟೈಲು ಫೇಮಸ್ಸು ನಾಟಿ ಕೋಳಿ ಬಸ್ಸಾರು ನಮ್ಮ ಮನೆಯಲ್ಲಿ. ಅದಕ್ಕೆ ಇದನ್ನು ಕೂಡ ಎಲ್ಲರೂ ಟೇಸ್ಟ್ ಮಾಡಲಿ ಅಂದ್ಬಿಟ್ಟು ಈಗ ನಾಟಿ ಕೋಳಿ ಬಸ್ಸಾರನ್ನ ಮಾಡ್ತಾಯಿದ್ವಿ. ನೋಡಿ ನಮ್ಮ ಪಿಳ್ಳೆಗಳು ಇಲ್ಲಿದೆ, ಗಂಡು ಮಕ್ಕಳೆಲ್ಲ ಮೊಬೈಲಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ಮಟನ್ ಸಾಂಬಾರು, ಬೋಟಿ ಅದನ್ನು ಮಾಡಬೇಕು, ಹಾಗೆ ಚಿಕನ್ ಫ್ರೈ ಮಾಡಬೇಕು, ರೈಸು ಮುದ್ದೆ ಎಲ್ಲ ಮಾಡೋದಿದೆ.
ಲತಾ.
ನೋಡಿ ನಮ್ಮ ಮೂರನೇ ಸಿಸ್ಟರ್ ಎಲ್ಲ ಬಂದು ಹಚ್ಕೊಡ್ತಾ ಇದ್ದಾಳೆ. ನಾನು ಇಲ್ಲಿ ಎಲ್ಲ ಚಿಕನ್ ನಾಟಿ ಕೋಳಿದು ಚಿಕನ್ ಕ್ಲೀನ್ ಮಾಡ್ತಾಯಿದ್ದೀನಿ. ಫೈನಲಿ ನಾಟಿ ಕೋಳಿ ಬಸ್ಸಾರೆಲ್ಲ ಆಯಿತು. ನೋಡಿ ನಮ್ಮ ಯಜಮಾನ್ರು ಕೂಡ ಕೆಲಸನ ಮಾಡ್ತಾಯಿದ್ದಾರೆ. ಹೇಳಿದ್ನಲ್ಲ, ನಾವು ಒಂದು ಕಡೆ ಸೇರಿದಾಗ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಭೇದ ಭಾವ ಇಲ್ಲದೆ ಮಾಡ್ತೀವಿ. ನೋಡಿ ನಾಟಿ ಕೋಳಿ ಬಸ್ಸಾರು ಅಂದರೆ ಸಾಂಬಾರನ್ನ ಬಸ್ದು ಈ ಥರ ಪೀಸಸ್ಗೆ ಮಸಾಲೆ ಸಪ್ರೇಟು ಹಾಕಿ ಇದನ್ನು ಸಪ್ರೇಟ್ ಮಾಡಿ ಇಡ್ತೀವಿ. ಈಗ ಫೈನಲಿ ಅದಾಯಿತು. ಈಗ ಮಟನ್ ಸಾಂಬಾರು ಇಡಬೇಕು ಇದೇ ಗ್ಯಾಸ್ ಮೇಲೆ. ನೋಡಿ ಬೋಟಿ ಹಾಗೆ ಮಟನ್ ಸಾಂಬಾರನ್ನ ಇವಾಗ ಇಡ್ತಾಯಿದ್ದೀವಿ. ದೊಡ್ಡಮ್ಮ ಹೇಳ್ತಾ ಇದ್ದಾರೆ, ಪೀಸು ಎಷ್ಟು ಬೆಂದಿದೆ ನೋಡಿ ಚೆಕ್ ಮಾಡಿ ಅಂತ ಇದ್ದಾರೆ. ಇನ್ನು ಸ್ವಲ್ಪ ಫೈನಲಿ ಈಗ ಟೈಮ್ ಬಂದು 4 o'clock ಆಗಿದೆ. ಆಂಟಿ ಮನೆ ಹತ್ರ ಕೆಳಗಡೆ ಗಣಪತಿ ವಿಸರ್ಜನೆ ಮೆರವಣಿಗೆ ಬರ್ತಾ ಇದೆ. ಹಂಗಾಗಿ ಡೋಲ್ ಸೌಂಡ್ ಕೇಳಿಸ್ತು, ಎಲ್ಲರೂ ಹೊರಗೆ ಬಂದ್ವಿ. ಹಾಗೆ ಸಾಯಂಕಾಲ ಆಗಿರೋದ್ರಿಂದ ಎಲ್ಲರೂ ಟೀ ಕುಡಿತಾ ಇದ್ವಿ. ನಮ್ಮೆಲ್ಲದರಲ್ಲೂ ನಮ್ಮ ಮೂರನೇ ಸಿಸ್ಟರ್ ಅವ್ರ ಹಸ್ಬೆಂಡ್ ಮಿಸ್ ಆಗಿದ್ದಾರೆ. ಅವರು ತುಂಬಾ ಕೆಲಸ ಅರ್ಜೆಂಟ್ ಇದೆ, ನಾನು ಈವ್ನಿಂಗ್ ಬರ್ತೀನಿ ಅಂತ ನನ್ನ ಮೈದ ಬಂದಿಲ್ಲ. ಅವರು ಇದ್ದಿದ್ರೆ ಇನ್ನೂ ಸ್ವಲ್ಪ ಫನ್ನಾಗಿ ಚೆನ್ನಾಗಿರ್ತಾಯಿತ್ತು. ನಮ್ಮ ಯಜಮಾನ್ರವರೆಲ್ಲರೂ ಸ್ವಲ್ಪ ಮಿಸ್ ಮಾಡಿಕೊಂಡ್ರು, ಅವರು ಈವ್ನಿಂಗ್ ಬರ್ತೀನಿ ಅಂದರು. ನೋಡಿ ಫೈನಲಿ ಈ ಥರ ಎಂಜಾಯ್ ಮಾಡ್ತಾಯಿದ್ದೀವಿ. ಬನ್ನಿ ಗಣಪತಿ ಡೋಲ್ ಸೌಂಡು ನಿಮಗೂ ಕೂಡ ಒಂದು ಸತಿ ಕೇಳಿಸ್ತೀನಿ, ಕೇಳಿಸ್ಕೊಳ್ಳಿ. ಫೈನಲಿ ಈಗ ಆಯಿತು. ಎಲ್ಲರೂ ಈವ್ನಿಂಗ್ 5 ಆದಮೇಲೆ ಫೇಸ್ ವಾಶ್ ಮಾಡಿಕೊಂಡು ಮತ್ತೊಂದು ಸತಿ ಎಲ್ಲರೂ ರೆಡಿಯಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಎಲ್ಲರೂ ಈಗ ಫೋಟೋ ಸೆಕ್ಷನ್ಗೆ ಇಳ್ದಿದ್ದೀವಿ. ನಾವೆಲ್ಲ ಒಟ್ಟಿಗೆ ಸೇರಿದ್ರೆ ಹಿಂಗೆ ನಮ್ಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಸಾಕು, ಫೋಟೋಸ್ ವೀಡಿಯೋಸ್ ಒಂದು ಸತಿ ಸಿಕ್ಕಿದಾಗ ನಮ್ಗೆ ಏನೆಲ್ಲ ಖುಷಿಯಾಗಿರಬೇಕು ಅಷ್ಟು ಸ್ಪ್ರೆಡ್ ಮಾಡಿಬಿಡ್ತೀವಿ ನಾವು. ಮತ್ತೆ ಇನ್ನೊಂದು ಸತಿ ಸೇರೋವರೆಗೂ ನಮ್ಗೆ ಅದು ನೆನಪಿರಬೇಕು. ಆ ಥರ ನಾವು ನೋಡಿ ಎಲ್ಲರೂ ನಾವು ಫೋಟೋಸು, ನಮಗಿಂತ ನಮ್ಮ ಮದರ್ಸು ಅವರು ಕೂಡ ಫುಲ್ ಜೋಶಲ್ಲಿದ್ದಾರೆ. ಬನ್ನಿ ನೋಡಿ ನಮ್ಮ ಆಂಟಿ ಹೇಳ್ತಾ ಇದ್ದಾರೆ ಹಳೇ ಕಾಲದ ಹೀರೋಯಿನ್ಸ್ ಥರ ಇದ್ದಾರೆ ನನ್ನ ಹೆಣ್ಮಕ್ಳೆಲ್ಲ ಅಂತ. ಅದೇ ಥರ ಇದೀವಾ ಇಲ್ವಾ ಕಮೆಂಟ್ ಮಾಡಿ ಗೈಸ್. ನಾವೆಲ್ಲ ಯಾವ ಥರ ಇದ್ದೀವಿ, ನಮ್ಮ ಬಾಂಡಿಂಗ್ ಯಾವ ಥರ ಇದೆ ನೀವು ಕೂಡ ಕಮೆಂಟ್ ಮಾಡಿ. ಹಾಗೆ ಲೈಕ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ ಈಗ ಫೋಟೋಸ್ ವೀಡಿಯೋಸ್ ಮಾಡ್ತಾಯಿದ್ದೀವಿ, ನೋಡೋಣ.
ನೋಡಿದ್ರ ನಾವು ಎಲ್ಲಿ ಹೋದ್ರು ಕಲರ್ಫುಲ್ಲೇ. ಜೀವ ತಂದೋಳೆ ಜೀವ ತೆಗಿಯೋಳೆ ಈ ಸಾಂಗು ಡೈರೆಕ್ಟರ್ ನಮ್ಮನ್ನ ನೋಡೇ ಬರ್ತಿರೋದು ಅನ್ಸುತ್ತೆ. ನಾವ್ ಹೆಣ್ಮಕ್ಳು ಹಿಂಗೆ ಫಂಕ್ಷನ್ ಅಂದ್ರೆ ಸಾಕು, ಇರೋ ಬರೋ ಒಡವೆ ಹುಡುಕಿ ಹಾಕೊಂಡ್ಬಿಡ್ತೀವಿ. ಮದ್ವೆನೇ ಆಗಿರ್ಲಿ, ಬೇರೆ ಚಿಕ್ಕ ಪುಟ್ಟ ಫಂಕ್ಷನ್ ಆಗಿರ್ಲಿ, ಎಲ್ಲ ನಮ್ಮನ್ನೇ ನೋಡ್ಬೇಕು. ಆ ತರ ಟಿಪ್ ಟಾಪ್ ಆಗಿ ರೆಡಿ ಆಗ್ತೀವಿ ನಾವ್ ಹೆಣ್ಮಕ್ಳು.
ಎಸ್ ನೋಡಿ, ಈಗ ಕಪಲ್ ಫೋಟೋ ಶೂಟ್ ನಡೀತಾ ಇದೆ. ನೋಡಿ, ನಮ್ಮ ದೊಡ್ಡ ಭಾವ, ನಮ್ಮ ದೊಡ್ಡಕ್ಕ, ಯಾರು couples couples ಇದ್ದೀವಿ ಅವರೆಲ್ಲ ಈ ಥರ ಶೂಟ್ ಮಾಡಿಸ್ಕೊಳ್ತಾ ಇದ್ದೀವಿ. ಈಗ ಬಂದು ನಾನು ನನ್ನ ಹಸ್ಬೆಂಡ್ ಹೇಗಿದೆ ನಮ್ಮ ಇದೆಲ್ಲ ಸುಮ್ಮನೆ ನಾವು ಏನೋ ಒಂದು ಜೋಸ್ ಅಷ್ಟೇ. ನೋಡಿ, ಇವಳು ನನ್ನ ಮೂರನೇ ಸಿಸ್ಟರು ಎರಡೆರಡು ಸತಿ ಮಾಡಿಸ್ಕೊತಾ ಇದ್ದಾಳೆ ನೋಡಿ. ಫೈನಲಿ ನಮ್ಮ ಫನ್ ಗೇಮ್ ಎಲ್ಲ ಆಯಿತು. ಈಗ ಬಂದು ಮುದ್ದೆ ಮಾಡಬೇಕು. ಈಗ ಟೈಮ್ ಬಂದು 7 ಆಗ್ತಾ ಬರ್ತಾ ಇದೆ. ನೋಡಿ, ಮಟನ್ ಸಾಂಬಾರು ತುಂಬಾ ಘಮ ಘಮ ಅಂತ ಇದೆ. ಇದು ಬಂದು ಚಿಕನ್ ಫ್ರೈ, ಹಾಗೆ ನೆಕ್ಸ್ಟ್ ಒಂದು ಬಂದು ಮೊಟ್ಟೆ, ನಾನ್ ವೆಜ್ ಅಂದರೆ ಮೊಟ್ಟೆ ಇರಲೇಬೇಕು. ಹಾಗೆ ಇದು ಬಂದು ನಾಟಿ ಕೋಳಿ ಬಸ್ಸಾರಿನ ಪೀಸಸ್ಸು ಸಪ್ರೇಟು, ಸಾಂಬಾರು ಸಪ್ರೇಟು. ಇದು ಬಂದು ನೋಡಿ ಬಿರಿಯಾನಿ, ವಾವ್, ಯಮ್ಮಿ ಯಮ್ಮಿ ಕಲರ್ಫುಲ್ಲಾಗಿ. ಯಾರಿಗೆಲ್ಲ ಬಿರಿಯಾನಿ ಇಷ್ಟ ಕಮೆಂಟ್ ಮಾಡಿ. ಇದು ಬಂದು ವೈಟ್ ರೈಸು ಕುಕ್ಕರಲ್ಲಿ, ಇದು ನಾಟಿ ಕೋಳಿ ಬಸ್ಸಾರು. ಫೈನಲಿ ನೋಡಿ, ಇಷ್ಟನ್ನು ವೀಡಿಯೋ ಮಾಡಿದ್ದೀನಿ. ಊಟಗಳಿಗೆ ಬಡಿಸೋದೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆ ಅಂದರೆ ಗಂಡಿನ ಕಡೆಯವರೆಲ್ಲ ಬಂದ್ರಲ್ಲ, ಜನದಲ್ಲಿ ಮರೆತು ಬಿಟ್ಟೆ. ಯಾಕಂದರೆ ಜನ ಜಾಸ್ತಿ ಇದ್ದೀವಿ, ಎಲ್ಲ ವೀಡಿಯೋ ಮಾಡೋದು ಅಷ್ಟು ಮಕ್ಕಳು ಬಡಿಸ್ಬೇಕಿತ್ತು, ನಾವೇ ಊಟಗಳನ್ನ ಬಡಿಸ್ತಾ ಇದ್ವಿ. ಹಾಗಾಗಿ ಆ ಕ್ಲಿಪ್ಪಿಂಗ್ ಎಲ್ಲ ಮಿಸ್ ಆಗಿದೆ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಹಾಗೆ ನಮ್ಮ ಸಿಸ್ಟರ್ಸು ನಾವೆಲ್ಲ ಹೇಗಿದ್ದೀವಿ ಅಂತಲೂ ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. Love you all, take care, bye bye.